ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ ಇಪ್ಪತ್ತೈದು. ಪುಣ್ಯಕಾಲಗಳಲ್ಲಿ ಮಾಡಿದ ಸ್ನಾನ, ಧ್ಯಾನ, ತಪಸ್ಸು ಮಾತ್ರ ಜಪಗಳ ಫಲ ಸರ್ವರಿಗೂ ದೊರೆಯುತ್ತದೆ. ಇದಕ್ಕೆ ವಯಸ್ಸು, ಜಾತಿ, ಲಿಂಗ ಭೇದ ಎನ್ನುವುದಿಲ್ಲ. ಅವರವರ ಶ್ರದ್ಧಾಭಕ್ತಿಗೆ ತಕ್ಕಂತೆ ಯೋಗ್ಯ ಫಲಗಳು ಸಿಗುವುದರಲ್ಲಿ ಸಂದೇಹವಿಲ್ಲ. ಮಾಘ ಮಾಸದ ಪುಣ್ಯನದಿ ಸ್ನಾನವು ಕೇವಲ ಮಾನವರಿಗೆ ಮಾತ್ರ ಪುಣ್ಯದಾಯಕವಲ್ಲ, ಅದು ಋಷಿಗಳಿಗೂ ದೇವ ಗಂಧರ್ವರಿಗೂ ಪವಿತ್ರವಾಗಿದೆ. ಒಮ್ಮೆ ಒಬ್ಬ ಗಂಧರ್ವನು ತನ್ನ ಪತ್ನಿಯೊಡನೆ ಭೂಮಿಗೆ ಬಂದಿದ್ದನು. ಆಗ ಆತನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದನು. ಆತನ ಹೆಂಡತಿಯು ನದಿಯಲ್ಲಿ ಸ್ನಾನವನ್ನು ಮಾಡುವುದಿಲ್ಲವೆಂದು ತಾನು ಹೇಳಲು ಆಕೆಯು ಗಂಧರ್ವ ಲೋಕಕ್ಕೆ ಹೋಗುವ ಶಕ್ತಿಯನ್ನೇ ಕಳೆದುಕೊಂಡಳು. ಆಕೆಯ ದೇವತಾ ಸ್ವಭಾವವು ಇದರಿಂದ ನಾಶವಾಗಿ ನೆಲದಲ್ಲೇ ಉಳಿಯಬೇಕಾಯಿತು. ಗಂಧರ್ವನೊಬ್ಬನೇ ತನ್ನ ಲೋಕಕ್ಕೆ ವಾಪಸಾದನು. ಆ ಗಂಧರ್ವ ಪತ್ನಿಯು ಆ ಕಾಡಿನಲ್ಲಿ ಅಲ್ಲಲ್ಲಿ ವಿವರಿಸುತ್ತಾ ಒಮ್ಮೆ ವಿಶ್ವಾಮಿತ್ರರಿದ್ದ ಕಡೆಗೆ ಹೋದಳು. ಆಕೆಯು ತನ್ನ ಮೊದಲಿನ ಸ್ವರೂಪವನ್ನೇ ಮರೆತು ಆ ಋಷಿಯನ್ನು ಆಕರ್ಷಿಸಿದಳು. ವಿಶ್ವಾಮಿತ್ರರು ಆಕೆಯ ರೂಪಲಾವಣ್ಯಗಳಿಗೆ ಮಾರುಹೋಗಿ ಆಕೆಯೊಡನೆ ದೇಹ ಸಂಬಂಧವನ್ನು ಮಾಡಿದರು. ಇತ್ತ ಗಂಧರ್ವರು ತನ್ನ ಪತ್ನಿಯನ್ನು ಹುಡುಕುತ್ತಾ ಆ ಸ್ಥಳಕ್ಕೆ ಬಂದರು. ತನ್ನ ಪತ್ನಿಯೋ ವಿಶ್ವಾಮಿತ್ರನೊಡನೆ ರಮಿಸುತ್ತಿದ್ದುದನ್ನು ಕಂಡು ಅದೃಶ್ಯ ರೂಪದಲ್ಲಿದ್ದ ಗಂಧರ್ವನು ಇದನ್ನು ನೋಡಿ ತುಂಬಾ ಕುಪಿತನಾದನು. ಅವನು ಋಷಿಗಳ ಬಳಿ ಹೋದನು. ಆಗ ಆ ಗಂಧರ್ವನು, ಹೇ ಮಹರ್ಷಿ, ನೀನು ತಪಸ್ವಿಯಾದರೂ ಸಾಮಾನ್ಯ ಮಾನವನಂತೆ ಮೋಹಾಂಧನಾಗಿ ನನ್ನ ಪತ್ನಿಯೊಡನೆ ರಮಿಸಿರುವೆ. ಆದ ಕಾರಣ ನಿನಗೆ ವಾನರ ಮುಖ ಉಂಟಾಗಲಿ ಎಂದು ಶಪಿಸಿ ತನ್ನ ಪತ್ನಿಯನ್ನು ಕುರಿತು ನೀನು ಕಲ್ಲಾಗಿ ಹೋಗು ಎಂದು ಶಪಿಸಿದನು. ಆ ಸಮಯಕ್ಕೆ ಅಲ್ಲಿಗೆ ಬಂದ ನಾರದ ಮಹರ್ಷಿಗಳು ವಿಶ್ವಾಮಿತ್ರನ ವಾನರ ಮುಖವನ್ನು ನೋಡಿ, ಮಹರ್ಷಿ, ಕ ಕ್ಷಣಿಕವಾದ ದೈಹಿಕ ಸುಖಕ್ಕೆ ಮೈಮರೆತ ನೀವು ನಿಮ್ಮ ತಪೋಬಲವನ್ನು ವ್ಯರ್ಥ ಮಾಡಿಕೊಂಡಿರಿ. ಆದದ್ದಾಯ್ತು. ಈಗ ನೀವು ಗಂಗಾ ಸ್ನಾನ ಮಾಡಿ ಅನಂತರ ನಿಮ್ಮ ಕಮಂಡಲುವಿನಲ್ಲಿನ ನೀರನ್ನು ಆ ಕಲ್ಲಿನ ಮೇಲೆ ಪ್ರೋಕ್ಷಿಸಿರಿ ಎಂದು ನುಡಿದರು. ವಿಶ್ವಾಮಿತ್ರರು ವಿಧಿವತ್ತಾಗಿ ಗಂಗಾ ಸ್ನಾನ ಮಾಡಿ ಭಗವಾನ್ ಮಹಾವಿಷ್ಣುವನ್ನು ನೆನೆದು ಕಮಂಡಲುವಿನಲ್ಲಿದ್ದ ನೀರನ್ನು ಕಲ್ಲಿಗೆ ಪ್ರೋಕ್ಷಿಸಲು ಗಂಧರ್ವ ಸ್ತ್ರೀಯು ತನ್ನ ಮೊದಲ ರೂಪವನ್ನು ಮರಳಿ ಪಡೆದಳು. ಆಗ ಗಂಧರ್ವ ಸ್ತ್ರೀಯು ನಾರದರಿಗೆ ನಮಸ್ಕರಿಸಿ ತನ್ನ ಲೋಕಕ್ಕೆ ವಾಪಸಾದಳು. ನಾಚಿದ ವಿಶ್ವಾಮಿತ್ರರು ಮತ್ತೆ ತಪಸ್ಸಿಗೆ ಉತ್ತರ ದಿಕ್ಕಿಗೆ ಪಯಣಿಸಿದರು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತೈದನೇ ಅಧ್ಯಾಯವು ಸಂಪೂರ್ಣವಾಯಿತು. ಮಾಘಮಾಸ ಅಧ್ಯಾಯ ಇಪ್ಪತ್ತಾರು. ಮಾಘಮಾಸದ ಮಹಿಮೆ ಅಪಾರವಾಗಿದೆ. ಈ ತಿಂಗಳಿನ ಎಲ್ಲ ದಿನಗಳೂ ಮಹಿಮಾನ್ವಿತವೇ ಸರಿ. ಈ ಕಾಲದಲ್ಲಿ ಮಾಡಿದ ಅನ್ನ, ದಾನ, ತಪಸ್ಸುಗಳಿಂದ ಅನಂತ ಫಲ ಸಿಗುವುದು. ಮಾಘ ಮಾಸದ ಮಹಿಮೆಯನ್ನು ದಿಲೀಪ ಮಹಾರಾಜನಿಗೆ ಶಿಷ್ಯರು ವಿವರಿಸುವಾಗ ಸುಲಕ್ಷಣನೆಂಬ ಮಹಾರಾಜನ ವೃತ್ತಾಂತವನ್ನು ತಿಳಿಸಿದರು. ಹಿಂದೆ ಸೂರ್ಯವಂಶದಲ್ಲಿ ಜನಿಸಿದ ಸುಲಕ್ಷಣನೆಂಬ ರಾಜನು ವಂಗದೇಶವನ್ನು ಆಳುತ್ತಿದ್ದನು. ಆತನಿಗೆ ನೂರು ಮಂದಿ ಪತ್ನಿಯರಿದ್ದರು. ರಾಜನು ಸತ್ಯವಂತನೂ ಧರ್ಮಪರಾಯಣನೂ ಜನಪ್ರಿಯನೂ ಆಗಿದ್ದನು. ದೇಶದ ಪ್ರಜೆಗಳನ್ನು ತನ್ನ ಪರಿವಾರದಂತೆ ವಾತ್ಸಲ್ಯದಿಂದ ರಕ್ಷಿಸಿ ಅವರಿಗೆ ಒದಗಿದ ಕ್ಲೇಶಗಳನ್ನು ಪರಿಹರಿಸುತ್ತಿದ್ದನು. ಅವನು ಸತ್ಯಸಂಧನಾಗಿದ್ದನು. ಸುಲಕ್ಷಣನು ಎಷ್ಟೇ ದಕ್ಷರಾಜನಾದರೂ ಸಾತ್ವಿಕನಾದರೂ ಆತನಿಗೆ ಒಂದು ದೊಡ್ಡ ಕೊರತೆಯಿತ್ತು. ಆ ದಂಪತಿಗಳಿಗೆ ಪುತ್ರ ಸಂತಾನವಿರಲಿಲ್ಲ. ಮಗನಿಲ್ಲದೆ ಸದ್ಗತಿಯಿಲ್ಲ ಎಂಬ ಮಾತಿನಂತೆ ಆತನು ಪರಿತಪಿಸುತ್ತಿದ್ದನು. ತನ್ನ ವಂಶವು ಕೊನೆಯಾಗುವುದಲ್ಲ ಎಂಬ ಚಿಂತೆ ಆತನನ್ನು ಕಾಡಿಸುತ್ತಿತ್ತು. ಇದಕ್ಕೆ ಪರಿಹಾರವೇನು ಎಂದು ರಾಜನು ಸದಾ ಚಿಂತೆ ಮಾಡುತ್ತಿದ್ದನು. ಜ್ಞಾನಿಗಳನ್ನು ವಿಚಾರಿಸಿದನು. ಒಂದು ದಿನ ಆತನು ರಥವನ್ನೇರಿ ಮಹಾತಪಸ್ವಿಗಳಿದ್ದ ನೈಮಿಷಾರಣ್ಯ ಪ್ರದೇಶಕ್ಕೆ ಹೋದನು. ಮಹಾರಾಜನು ಅಲ್ಲಿನ ಋಷಿಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ, ಏ ಮುನಿಪುಂಗವರೇ, ನಾನು ವಂಗದೇಶದ ರಾಜನಾದ ಸುಲಕ್ಷಣನೆಂಬಾತನು. ನನಗೆ ನೂರು ಮಂದಿ ಪತ್ನಿಯರಿದ್ದಾರೆ. ಆದರೆ ವಂಶೋದ್ಧಾರಕ್ಕೆ ಒಬ್ಬ ಪುತ್ರನೂ ಸಹ ಜನಿಸಿಲ್ಲ. ತಾವು ತಮ್ಮ ತಪೋಬಲದಿಂದ ನನಗೆ ದಾರಿ ತೋರಿಸಿ ಎಂದು ಬೇಡಿದರು. ಋಷಿಗಳು ರಾಜನ ಮೇಲೆ ಕನಿಕರಗೊಂಡು, ರಾಜನ್, ಹಿಂದಿನ ಜನ್ಮದಲ್ಲಿ ನೀನು ಸೌರಾಷ್ಟ್ರ ದೇಶದ ರಾಜನಾಗಿದ್ದೆ. ಈ ಜನ್ಮದಲ್ಲಿ ಒಂದು ಸಲವೂ ನೀನು ಪುಣ್ಯಕರವಾದ ಮಾಘಸ್ನಾನವನ್ನು ಮಾಡಲೇ ಇಲ್ಲ. ನೀನು ದಾನವನ್ನು ನೀಡಲಿಲ್ಲ. ಇದರ ಫಲವಾಗಿ ನಿನಗೆ ಪಾಪ ಒದಗಿತು. ಈಗ ನೀನು ಸಂತಾನಹೀನನಾಗಬೇಕಾಯಿತು. ಯಾರು ಮಾಘ ಶುದ್ಧ ಸಪ್ತಮಿಯ ದಿನ ಕೂಷ್ಮಾಂಡ ದಾನವನ್ನು ಮಾಡುವರೋ ಅವರಿಗೆ ಪುತ್ರಲಾಭ ಉಂಟಾಗುತ್ತದೆ. ಇದು ಸತ್ಯ, ಇದರಲ್ಲಿ ಸಂಶಯ ಬೇಡ ಎಂದು ಹೇಳಿ ಒಂದು ಫಲವನ್ನು ಅಭಿಮಂತ್ರಿಸಿ ರಾಜನಿಗಿತ್ತು, ಇದನ್ನು ನಿನ್ನ ಪತ್ನಿಗೆ ಕೊಡು ಎಂದು ಆಶೀರ್ವದಿಸಿದರು. ರಾಜನು ಋಷಿಗಳಿಗೆ ನಮಸ್ಕರಿಸಿ ತನ್ನ ರಾಜ್ಯಕ್ಕೆ ವಾಪಸಾದನು. ರಾಜನ ಪತ್ನಿಯರು ಆರತಿ ಬೆಳಗಿ ಪತಿಯನ್ನು ಆದರದಿಂದ ಸ್ವಾಗತಿಸಿದರು. ಆತನು ಋಷಿಗಳು ನೀಡಿದ ಫಲದ ಬಗ್ಗೆ ತಿಳಿಸಿ ಅದನ್ನು ಒಂದು ಕಡೆ ಭದ್ರವಾಗಿರಿಸಿ ಪತ್ನಿಯರೊಡನೆ ಭೋಜನ ಶಾಲೆಗೆ ತೆರಳಿದರು. ಅಷ್ಟರಲ್ಲಿ ರಾಜನ ಕಿರಿಯ ಪತ್ನಿಗೆ ತಾನೇ ಯಾರಿಗೂ ಶಯನಗೃಹಕ್ಕೆ ತೆರಳಿ ಹಣ್ಣನ್ನು ತಿಂದು ಏನೂ ತಿಳಿಯದಂತೆ ಎಲ್ಲರೊಡನೆ ಸೇರಿಕೊಂಡಳು. ರಾಜನು ಭೋಜನ ಮುಗಿದ ನಂತರ ಪತ್ನಿಯರೊಡನೆ ಮಂತ್ರಿಸಿದ ಫಲವಿದ್ದ ಕಡೆಗೆ ಬಂದನು. ಬಂಗಾರದ ಬಟ್ಟಲಲ್ಲಿ ಇಟ್ಟಿದ್ದ ಹಣ್ಣು ಕಣ್ಮರೆಯಾಗಿತ್ತು. ರಾಜನಿಗೆ ಅಸಾಧ್ಯ ಕೋಪ ಬಂದಿತು. ಹಣ್ಣನ್ನು ತಿಂದವರು ಯಾರು ಎಂದು ಗುಡುಗಿದರು. ನಮಗೇನೂ ತಿಳಿಯದು ಎಂದು ಎಲ್ಲ ಪತ್ನಿಯರು ಆಣೆ ಮಾಡಿ ಹೇಳಿದರು. ತಾನು ಬಹಳ ಕಷ್ಟದಿಂದ ಋಷಿಗಳನ್ನು ಪ್ರಾರ್ಥಿಸಿ ಪಡೆದು ತಂದ ಫಲವು ಮಾಯವಾಯಿತಲ್ಲ ಎಂಬ ಚಿಂತೆಯಿಂದ ರಾಜನು ಹಾಸಿಗೆ ಹಿಡಿದನು. ಆಗ ಕಿರಿಯ ಪತ್ನಿಯು ರಾಜನ ಬಳಿಗೆ ಬಂದು ನಡೆದ ಸಂಗತಿಯನ್ನು ತಿಳಿಸಿದಳು. ಹೋಗಲಿ, ಇವಳಿಗೆ ಮಗುವಾದರೆ ವಂಶೋದ್ಧಾರವಾದೀತೆ ಎಂದು ತೃಪ್ತಿಯಿಂದ ವಂಶೋದ್ಧಾರವಾದೀತೆಂಬ ತೃಪ್ತಿಯಿಂದ ರಾಜನು ಆಕೆಯನ್ನು ಕ್ಷಮಿಸಿ ಉಪಚರಿಸಿ ಸುಖವಾಗಿ ನೋಡಿಕೊಂಡನು. ಕಿರಿಯ ಪತ್ನಿಯು ಗರ್ಭಿಣಿಯಾದುದನ್ನು ತಿಳಿದ ಇತರ ಪತ್ನಿಯರು ಅಸೂಯೆಯಿಂದ ಆಕೆಯ ಮೇಲೆ ಕಣ್ಣ ಕಿಡಿಕಾರಿದರು. ಆಕೆಗೆ ಪುತ್ರ ಪ್ರಾಪ್ತಿಯಾದರೆ ರಾಜನು ತಮ್ಮನ್ನು ಉದಾಸೀನ ಮಾಡಬಹುದೆಂಬ ಭಯ ಅವರಿಗುಂಟಾಯಿತು. ಅವರು ಆಕೆಗೆ ವಿಷಪ್ರಯೋಗ ಮಾಡಿದರು. ಆದರೆ ಮಂತ್ರಬಲದಿಂದ ಗರ್ಭಸ್ಥ ಶಿಶುವಿಗೆ ತೊಂದರೆಯಾಗಲಿಲ್ಲ. ಗರ್ಭಿಣಿಗೆ ಹುಚ್ಚು ಹಿಡಿಯಿತು. ಆಕೆಯು ಹುಚ್ಚಳಾಗಿ ಒಂದು ರಾತ್ರಿ ಅರಮನೆಯನ್ನು ಬಿಟ್ಟು ಕಾಡಿಗೆ ಹೋದಳು. ತುಂಬು ಗರ್ಭಿಣಿಯಾದ ಆಕೆ ಒಂದು ಬಂಡೆಯ ಮೇಲೆ ಗಂಡು ಮಗುವೊಂದನ್ನು ಪ್ರಸವಿಸಿದಳು. ಆ ಬಂಡೆಯ ಮೇಲೆ ಗಂಡು ಮಗುವೊಂದನ್ನು ಆ ಸಮಯಕ್ಕೆ ಅಲ್ಲಿಗೆ ಬಂದ ಹುಲಿಯೊಂದು ರಾಣಿಯನ್ನು ಕೊಂದು ಹಾಕಿತು. ನವಜಾತ ಶಿಶುವು ಜೋರಾಗಿ ಅಳಲು ಪ್ರಾರಂಭಿಸಿತು. ಅಲ್ಲಿಗೆ ಆಹಾರವನ್ನು ಹುಡುಕುತ್ತಾ ಬಂದ ರಾಜ ಹಂಸ ಪಕ್ಷಿಗಳು ಆ ಶಿಶುವಿಗೆ ಜೇನು ಹಣ್ಣುಗಳನ್ನು ನೀಡಿ ಒಂದು ವರ್ಷ ಸಾಕಿದವು. ಬೇಸಿಗೆ ಬರುತ್ತಲೇ ಆ ಪಕ್ಷಿಗಳು ಮಗುವನ್ನು ಇತರ ಹಂಸಗಳ ವಶಕ್ಕೊಪ್ಪಿಸಿ ತಾವು ನೀರಿದ್ದ ಕಡೆಗೆ ವಲಸೆ ಹೋದವು. ಆ ಸಮಯಕ್ಕೆ ಪತ್ನಿ ಸಹಿತನಾಗಿ ಸ್ನಾನಕ್ಕಾಗಿ ಅಲ್ಲಿಗೆ ಬಂದ ಒಬ್ಬ ತಪಸ್ವಿಯು ಆ ಸುಂದರ ಮಗುವನ್ನು ನೋಡಿ ಮಮತೆಯಿಂದ ತಮ್ಮ ಜೊತೆ ಕರೆದೊಯ್ದನು. ಹೀಗೆ ರಾಜಕುಮಾರನು ಋಷ್ಯಾಶ್ರಮದಲ್ಲಿ ಮೂರು ವರ್ಷಗಳ ಕಾಲ ಬೆಳೆದನು. ಆ ಮಗುವನ್ನು ಕಂಡು ಋಷಿಯ ಮೊದಲ ಹೆಂಡತಿಗೆ ಹೊಟ್ಟೆ ಕಿಚ್ಚಾಗಿತ್ತು. ಆ ಮಗು ಸಂಜೆಯ ಹೊತ್ತು ಆಟವಾಡುತ್ತಿದ್ದಾಗ ಆಕೆಯು ಕಾಡು ಅವನನ್ನು ಕಾಡಿನಲ್ಲಿ ಬಿಟ್ಟು ಬಂದಳು. ಪತಿಯು ಮಗುವೆಲ್ಲಿ ಎಂದು ಕೇಳಿದಾಗಲೂ ಅವಳು ಮೌನವಾಗಿ ಇದ್ದು ಬಿಟ್ಟಳು. ಹೀಗೆ ತಾಯಿಯನ್ನು ಕಳೆದುಕೊಂಡ ರಾಜಕುಮಾರನು ಅಡವಿಯಲ್ಲಿ ಅನಾಥನಾಗಿ ತೊಂದರೆ ಪಟ್ಟನು ಎಂಬಲ್ಲಿಗೆ ಮಾಘ ಮಾಸ ಮಹಾತ್ಮೆಯ ಇಪ್ಪತ್ತಾರನೇ ಅಧ್ಯಾಯವು ಸಂಪೂರ್ಣವಾಯಿತು.